Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಬರೋಬ್ಬರಿ 13 ವರ್ಷ ಕಳೆದರೂ ಕೂಡ ಮೂಲಭೂತ ಸೌಕರ್ಯ ವಂಚಿತ ಗೊಜನೂರು ಗ್ರಾಮದ ಕಸ್ತೂರ್ಬಾ ಗಾಂಧಿ ಬಾಲಕಿಯರ ವಸತಿ ನಿಲಯ. ಮಕ್ಕಳ ಒಂದು ವಸತಿ ನಿಲಯವು ಶುರುವಾಗಿ 13 ವರ್ಷ ಕಳೆದರೂ ಕೂಡ ಇಲ್ಲಿಯವರೆಗೂ ಅಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳು ದೊರೆಯದೇ ಇರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಈ ವಸತಿ ನಿಲಯದಲ್ಲಿ ಒಟ್ಟು 89 ವಿದ್ಯಾರ್ಥಿನಿಯರು ಇದ್ದು, ಇಲ್ಲಿ ಕೇವಲ 4 ಶೌಚಾಲಯ, 4 ಸ್ನಾನಗೃಹ ಇವೆ. ಇಲ್ಲಿಯವರೆಗೂ ಸ್ವಂತ ಕಟ್ಟಡ ಇಲ್ಲ ಅನ್ನುವುದು ವಿಪರ್ಯಾಸದ ಸಂಗತಿಯಾಗಿದೆ.
ನಮ್ಮ ಹಾಸ್ಟೆಲ್ ಹೆಸರು ಕರ್ನಾಟಕ ಕಸ್ತೂರಬಾ ಗಾಂಧಿ ಬಾಲಕಿ ವಿದ್ಯಾಲಯ. ನಮಗೆ ರೀ ಇಲ್ಲೇ ಭಾಳ ತೊಂದರೆ ಆಗ್ತದೆ ರೀ. ಇಲ್ಲೇ ಮಲ್ಗಾಕೆ ರೀ ನಮ್ಗೆ ಹತ್ತೆತ್ತಿ ಮಕ್ಕೊಂತೀವಿ ರೀ. ಮತ್ತು ಹೊಳ್ರಿ ಕಟ್ಟಡದ ಸಮಸ್ಯೆ ಐತ್ರಿ. ತೆಳಗೆ ಮಕ್ಕೊಳೋದ್ರಿಂದ ನಮ್ಗೆ ಬೆಡ್ ಇಲ್ಲ ರೀ. ತೆಳಗೆ ಮಕ್ಕೊಳೋದ್ರಿಂದ ಡಸ್ಟ್ ಆಗ್ತದೆ ರೀ. ಮತ್ತು ಹೊಳ್ರಿ ಶೌಚಾಲಯದ್ದು ತೊಂದರೆ ಐತ್ರಿ ನಮ್ಗೆ. ಬೆಳಗ್ಗೆ ಎದ್ದು ಪಾಳೆ ಕಚ್ಚಿ ನಿಂದಿರ್ತೀವಿ ರೀ. ನಮ್ಗೆ ಟೈಮ ಸಿಗಲ್ಲ ರೀ ರೆಡಿ ಆಗಕ್ಕೆ. ಎಲ್ಲರೂ 89 ಜನ ಅದೀವಿ ರೀ. ಉಷ್ಟ್ರಿಗೂ ಆಗ್ಬೇಕಂದ್ರೆ ಟೈಮ್ ಆಗುತ್ತೆ ರೀ. ನಮ್ಗೆ ಕಟ್ಟಡ ಕಟ್ಟಿಸ್ಕೊಡ್ಬೇಕು ರೀ ಲಘು. ಇಲ್ಲ, ಕಟ್ಟಡ ಸ್ಟಾರ್ಟಾಗಿ 12 ವರ್ಷ ಆತು. ಇಲ್ಲ, ಹಾಸ್ಟೆಲ್ ಸ್ಟಾರ್ಟಾಗಿ 12 ವರ್ಷ ಆತು ರೀ. ಇನ್ನೂ ಕಟ್ಟಡ ಆಗಿಲ್ಲ ರೀ. ನಾನು ಬಂದು 2 ವರ್ಷ ಆದರೂ ಇನ್ನೂ ಕಟ್ಟಡನ ಆಗಿಲ್ಲ ರೀ. ಕಟ್ತೇವೆ ಕಟ್ತೇವೆ ಅಂತ ಹೇಳ್ತಾರೆ, ಇನ್ನೂ ಕಟ್ಟಡ ಆಗಿಲ್ಲ ರೀ. ಮತ್ತು ರೀ ನಮ್ಗೆ ಬಾತ್ರೂಮ್ದು ಸಮಸ್ಯೆ ಐತ್ರಿ. ಮತ್ತು ರೀ ನಾವು ಪಾಳೆ ಕಚ್ಚಿ ನಿಂತಿರ್ತೀವಿ ರೀ. ಎಲ್ಲರೂ ಎಲ್ಲರೂ ಆಗ್ಬೇಕಂದ್ರೆ ಟೈಮ್ ಆಗ್ಬಿಡ್ತೈತೆ ರೀ. ಸ್ಕೂಲಿಗೆ ಟೈಮ್ ಆಗ್ಬಿಡ್ತೈತಿ. ನಾವು ಮತ್ತು ವ್ಯಾಯಾಮ ಮಾಡಿ ಬರ್ಬೇಕಂದ್ರೆ ಟೈಮ್ ಆಗ್ಬಿಡ್ತೈತೆ ರೀ. ನಮ್ಗೆ ರೆಡಿ ಆಗಕ್ಕೆ ಟೈಮ್ ಸಿಗಲ್ಲ ರೀ. ಹಂಗೆ ಮತ್ತು ಅವಸರದಿಂದನ ಹೋಗ್ತೀವಿ ರೀ ಸ್ಕೂಲ್ಗೆ. ನಮಗೆಲ್ಲ ಭಾಳ ಲಘೂನ ನಮ್ಗೆ ಕಟ್ಟಡ ಕಟ್ಟಿಸ್ಕೊಡ್ಬೇಕು ರೀ.
ಹೌದು, ಈಗ ನಾವು ಹೇಳುತ್ತಿರುವುದು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಗೊಜನೂರು ಗ್ರಾಮದಲ್ಲಿರುವ ವಸತಿ ನಿಲಯದ ಕತೆ. ಇಲ್ಲಿ ಮಕ್ಕಳು ಮಲಗಲು ಕಾಟು ಬೆಡ್ಡು ಇಲ್ಲ. ಬೇಸಿಗೆ ಕಾಲ, ಮಳೆಗಾಲ ಹಾಗೂ ಚಳಿಗಾಲದಲ್ಲಿ ಕೂಡ ನೆಲದ ಮೇಲೆಯೇ ಮಲಗುವ ಪರಿಸ್ಥಿತಿ ಉಂಟಾಗಿದೆ. ಅಡುಗೆ ಕೋಣೆಯಲ್ಲಿ ಒಂದು ಗ್ಯಾಸ್ ಕಟ್ಟೆ ಕೂಡ ಇಲ್ಲ, ಸರಿಯಾದ ರೂಮ್ಗಳು ಕೂಡ ಇಲ್ಲ ಎಂದು ವಿದ್ಯಾರ್ಥಿನಿಯರು ತಮ್ಮ ನೋವನ್ನು ಹಂಚಿಕೊಂಡರು.
ಕರ್ನಾಟಕ ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಸತಿ ನಿಲಯ 2012ರಿಂದ ಪ್ರಾರಂಭವಾಗಿದೆ. ಸ್ವಂತ ಕಟ್ಟಡ ಇಲ್ಲ ಇದಕ್ಕೆ. ಇಲ್ಲಿ ನಾವು ಪ್ರೈಮರಿ ಶಾಲೆಯಲ್ಲಿ 12 ವರ್ಷದಿಂದ ವಾಸವಾಗಿದ್ದೇವೆ. ಕಳೆದ 13 ವರ್ಷ ಆಯ್ತು ಈಗ ಇದು ಸ್ಟಾರ್ಟ್ ಆಗಿ. ನಮಗೆ ಆದಷ್ಟು ಬೇಗ ಕಟ್ಟಡ ಬೇಕು. ಅಂದರೆ ಬಡ ಮಕ್ಕಳು, ವಲಸೆ ಹೋಗೋ ಮಕ್ಕಳು ಇಲ್ಲಿ ದಾಖಲಾಗಿರೋದ್ರಿಂದ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಿದೆ. ಮಲ್ಗೋಕ್ಕೆ, ಟ್ರಂಕ್ ಇಡೋಕ್ಕೆ, ಅವ್ರ ಬಟ್ಟೆ ಇಡೋಕ್ಕೆ, ಬ್ಯಾಗ್ ಇಡೋಕ್ಕೆ ಮತ್ತು ಬಟ್ಟೆ ಒಣಗಿಸೋಕೆ ಕಷ್ಟ ಆಗ್ತಿದೆ. ಮಳೆಗಾಲ ಆದರೆ ಇಲ್ಲೆಲ್ಲ ಗೋಡೆ ಬಿರುಕು ಬಿಡ್ತಾವೆ. ಮತ್ತು ಮಳೆಗಾಲ ಬಂದರೆ ಬಟ್ಟೆ ಒಣಗಿಸೋಕೆ ತುಂಬ ತೊಂದರೆ ಆಗುತ್ತೆ. ಅದರಿಂದ ಹುಡುಗರಿಗೆ ಕಜ್ಜಿ ಪಜ್ಜಿ ಆಗ್ತಿದ್ದವು. ಅದಕ್ಕಾಗಿ ಸ್ವಂತ ಕಟ್ಟಡ ಬೇಕು ನಮ್ಗೆ ಆದಷ್ಟು ಬೇಗ. ಇಲ್ಲಿ ವಸತಿ ಟಾಯ್ಲೆಟ್ ರೂಮು ಮತ್ತು ಬಾತ್ರೂಮಿನ ಸಮಸ್ಯೆ ಇದೆ. ಅದನ್ನು ಆದಷ್ಟು ಬೇಗ ಎಲ್ಲ ಸರಿ ಮಾಡಿಕೊಡ್ಬೇಕಂತಂದು ಕೇಳ್ಕೊತೀವಿ.
ಒಟ್ಟಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ಸ್ಥಳಕ್ಕಾಗಮಿಸಿ ಪರಿಶೀಲನೆ ಮಾಡಿ ಈಗಾಗಲೇ ಹೊಸ ಕಟ್ಟಡ ನಿರ್ಮಿಸಲು ಮಂಜೂರಾದ ಜಾಗದಲ್ಲಿ ಬೇಗನೆ ಕಟ್ಟಡ ನಿರ್ಮಿಸಿ ಕೊಡಬೇಕು ಎಂದು ಇಲ್ಲಿನ ವಿದ್ಯಾರ್ಥಿನಿಯರು ಸರ್ಕಾರ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದರು.
Bureau report Shashidhar Sirasangi, Prati Dhwani Kannada ಸುದ್ದಿವಾಹಿನಿ, karnataka. ಪ್ರತಿ ಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.